ಮೇ 2025 ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿದ್ರು 5, 14, 23 ಆಗಿದೆಯಾ? ತಪ್ಪದೇ ಈ ವಿಡಿಯೋ ಪೂರ್ತಿಯಾಗಿ ನೋಡಿ.
ಈ ತಾರೀಕಿನವ್ರಿಗೆ ಈ ತಿಂಗಳು ಹೇಗಿರುತ್ತೆ ಅಂತ ನೋಡೋದಾದರೆ, ಸಂಬಂಧಗಳು ಅಂತ ಬಂದರೆ ಈ ತಿಂಗಳು ನಿಮ್ಮ ಮಾತುಗಳು ಹೆಚ್ಚು ಪರಿಣಾಮ ಬೀರುತ್ತವೆ. ಯಾರು ನಿಮ್ಮ ಜೊತೆ ಇರಬೇಕು, ಬೆರಿಬೇಕು ಅಥವಾ ಯಾರು ನಿಮ್ಮ ಜೊತೆ ಬೆರಿಬಾರ್ದು, ಇರಬಾರ್ದು ಅನ್ನೋದು ಈ ತಿಂಗಳು ನಿಮಗೆ ಕ್ಲಿಯರಾಗಿ ಕ್ಲಾರಿಟಿಯನ್ನು ಕೊಡುತ್ತೆ ನಿಮಗೆ. ಸಿಂಗಲ್ಸ್ ಹೆಚ್ಚು ಎಕ್ಸ್ಪ್ರೆಸಿವ್ ಆಗಿರಬಹುದು. ಸ್ಟೇಬಲ್ ಲವ್ ಲೈಫ್ಗೆ ಪೇಷನ್ಸ್ ತುಂಬ ಇರಬೇಕಾಗತ್ತೆ. ಕ್ಯಾಶುವಲ್ ಫ್ಲರ್ಟಿಂಗ್ ಬಿಟ್ಟು ಡೀಪ್ ಕನೆಕ್ಷನ್ ಕಡೆ ಗಮನ ಕೊಡಿ. ಉದ್ಯೋಗ ಅಂತ ನೋಡೋದಾದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಬಳಸುವ ಕೆಲಸಗಳಲ್ಲಿ, ಅಂದರೆ ಮಾರ್ಕೆಟಿಂಗಲ್ಲಿರುವಂಥವ್ರು, ಸೇಲ್ಸ್ ಮಾಡ್ತಿರುವಂಥವ್ರು, ಟೀಚಿಂಗ್ ಕ್ಷೇತ್ರದಲ್ಲಿರುವಂಥವ್ರು, ರೈಟಿಂಗ್ ಅಂದರೆ ಬರವಣಿಗೆ ಮಾಡುವಂಥವ್ರು, ಕಂಟೆಂಟ್ ಕ್ರಿಯೇಷನ್ ಮಾಡುವಂಥವ್ರಿಗೆ ಇದು ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಹೊಸ ಆಫರ್ ಅಥವಾ ಅವಕಾಶ ಬರುವ ಸಾಧ್ಯತೆ ಇದೆ. ನಿಮ್ಮ ರೆಸ್ಯೂಮ್ನ ರಿಫ್ರೆಶ್ ಮಾಡಿ ಕ್ರಿಯೇಟ್ ಮಾಡಿಟ್ಕೊಳ್ಳಿ. ಲಿಂಕ್ಡ್ಇನ್ನಲ್ಲಿ ಅಪ್ಡೇಟ್ ಮಾಡೋದು ಬೇರೆಯವರ ಗಮನವನ್ನು ಸೆಳೆಯುತ್ತೆ. ಓವರ್ ಕಮಿಟ್ಮೆಂಟ್ನ ಅವಾಯ್ಡ್ ಮಾಡಿ ಈ ತಿಂಗಳು. ಇನ್ನು ವ್ಯಾಪಾರ ವ್ಯವಹಾರ ಅಂತ ನೋಡೋದಾದರೆ trading, travel business, social media, influencer marketing, online coaching ಇವೆಲ್ಲ ಬುಧ ಗ್ರಹಕ್ಕೆ ಪರ್ಫೆಕ್ಟ್ ಎನರ್ಜಿ ಆಗಿರುತ್ತೆ ಈ ತಿಂಗಳು. ಅಂದರೆ ಈ ತಿಂಗಳು ನಿಮಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ನ ತಂದುಕೊಡುತ್ತೆ. ಆದರೆ ಅನ್ಸ್ಟೇಬಲ್ ಥಾಟ್ಸ್, ನಿಮ್ಮ ಕನ್ಸಿಸ್ಟೆನ್ಸಿ ಕಮ್ಮಿ ಆಗಬಹುದು. ಕಂಟೆಂಟ್ನ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ.
ಇನ್ನು ಸಣ್ಣ ಪುಟ್ಟ ಉದ್ಯಮಿಗಳನ್ನ ನೋಡೋದಾದರೆ, ಫೋನ್ ರಿಪೇರ್ ಮಾಡುವಂಥವ್ರು, ಅಂದರೆ ಮೊಬೈಲ್ ಶಾಪ್ಸ್ ಆಗಲಿ, ಡಿಜಿಟಲ್ ಮಾರ್ಕೆಟಿಂಗ್ ಅವರು, ಟ್ಯೂಷನ್ ಸೆಂಟರ್ಸು, ಸ್ಟೇಷನರೀಸು, ಡಿಸೈನರ್ಸು ಅಥವಾ ಸಣ್ಣ ಪುಟ್ಟ ಎಲೆಕ್ಟ್ರಾನಿಕ್ ಶಾಪ್ ಅಂತವ್ರಿಗೆ ನೆಟ್ವರ್ಕ್ ಬೆಳೀತಾ ಜಾಸ್ತಿ ಆಗ್ತಾ ಹೋಗುತ್ತೆ ಈ ತಿಂಗಳು ನಿಮಗೆ. ಇನ್ನು ಮೇ 5, 14, 23 ಈ ತಾರೀಕಿನವರು ಪೋಸ್ಟರ್ಸ್ ಅಥವಾ ವಾಟ್ಸಪ್ನ ಪ್ರಮೋಷನ್ ಮಾಡೋಕ್ಕೆ ಟ್ರೈ ಮಾಡಿ ನೋಡಿ. ಹೊಸ ಕಸ್ಟಮರ್ ಎನ್ಕ್ವೈರೀಸು ಬಂದರೂ ಫಾಲೋ ಅಪ್ ಮಾಡೋದು ತಪ್ಪಿಸಬೇಡಿ. ಹೊಸಬ್ರಲ್ವಾ, ಆಮೇಲೆ ನೋಡೋಣ ಬಿಡು ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮಕ್ಕಳ ಬಗ್ಗೆ ಈ ತಿಂಗಳು ನೋಡೋದಾದರೆ, ಈ ತಿಂಗಳು ಮಕ್ಕಳು ಹೊಸದಾಗಿ ನೋಡೋದು, ಹೊಸದಾಗಿ ಹೇಳೋದು ಅಥವಾ ಹೊಸದಾಗಿ ಕಲಿಯೋದನ್ನು ಇಷ್ಟಪಡ್ತಾರೆ. ಹೊಸ ಹೊಸದಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೊಸ ವಿಷಯಗಳ ಬಗ್ಗೆ ಗಮನ ಸೆಳೆಯುತ್ತೆ ಅವ್ರಿಗೆ ಈ ತಿಂಗಳು. ಈ ತಿಂಗಳಲ್ಲಿ ಅವ್ರಿಗೆ ಲೈಬ್ರರಿಗೆ ಭೇಟಿ ಮಾಡಿಸಿ. ನಿಮ್ಮ ಏರಿಯಾದಲ್ಲಿ ಯಾವ ಒಂದು ಲೈಬ್ರರಿ ಅವೈಲೇಬಲ್ ಇದೆ ಆ ಲೈಬ್ರರಿಗೆ ಕರ್ಕೊಂಡೋಗಿ ಅಲ್ಲಿ ಸಿಗುವಂತಹ ಆಫರ್ಸ್ ಬಗ್ಗೆ, ಅಲ್ಲಿ ಇರುವಂತಹ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ಹೇಳ್ಕೊಡಿ, ತಿಳಿಸ್ಕೊಡಿ. ಕತೆ ಓದೋ ಅಭ್ಯಾಸ ಮಾಡಿಸಿ. ಅವ್ರಿಗೆ ಜವಾಬ್ದಾರಿ ಕೊಡೋದು ಅಭ್ಯಾಸ ಆಗಬೇಕು, ಸಣ್ಣ ಪುಟ್ಟ ಜವಾಬ್ದಾರಿ. ಇದರಿಂದ ಅವ್ರ ಜೀವನದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಇನ್ನು ಎಜುಕೇಷನ್ ಅಂತ ನೋಡೋದಾದರೆ, ಕಾಮರ್ಸ್ ಫೀಲ್ಡಲ್ಲಿರೋರು, ಜರ್ನಲಿಸಮ್ ಮಾಡ್ತಾ ಇರೋರು, ಪಬ್ಲಿಕ್ ಸ್ಪೀಕಿಂಗು ಹಾಗೆ ಮೀಡಿಯಾ ಸ್ಟೂಡೆಂಟ್ಸ್ಗೆ ಒಳ್ಳೆ ಬೂಸ್ಟಿಂಗ್ ಟೈಮ್ ಅಂತಲೇ ಹೇಳ್ಬೋದು. ಶಾರ್ಟ್ ಟರ್ಮ್ ಕೋರ್ಸ್ ಅಥವಾ ಆನ್ಲೈನ್ನಲ್ಲಿ ಎನ್ರೋಲ್ ಆಗಿರೋವಂಥವ್ರಿಗೆ ಇದು ಒಳ್ಳೆ ಟೈಮ್, ಹೆಲ್ಪ್ಫುಲ್ಲಾಗಿರುತ್ತೆ. ಡಿಸ್ಟ್ರಾಕ್ಷನ್ ಕಡಿಮೆ ಮಾಡ್ಕೊಳ್ಳಿ, ಕಾನ್ಸಂಟ್ರೇಷನ್ ಕಡೆ ಗಮನ ಕೊಡಿ, ಮೈಂಡ್ ಗ್ಯಾಪ್ ಟೆಕ್ನಿಕ್ನ ಟ್ರೈ ಮಾಡಿ. ಇನ್ನು ಹೆಲ್ತ್ ಅಂತ ನೋಡೋದಾದರೆ, ನೋವಿಲ್ಲದ ಒತ್ತಡ, ರೆಸ್ಟ್ಲೆಸ್ನೆಸ್, ಅಸಿಡಿಟಿ ಮತ್ತು ಕತ್ತು ಸ್ಟಿಫ್ನೆಸ್ ಕಾಣಬಹುದು. ರೆಗ್ಯುಲರ್ ಹೈಡ್ರೇಷನ್ ತುಂಬ ಮುಖ್ಯವಾಗಿರುತ್ತೆ, ಅಂದರೆ ನೀರನ್ನು ಹೆಚ್ಚಿಗೆ ಸೇವಿಸಬೇಕಾಗುತ್ತೆ. ನಿಮ್ಮ ಮೊಬೈಲ್ ಯೂಸೇಜ್ನ ಕಡಿಮೆ ಬಳಸಿ, ಅಂದರೆ ನಿಮ್ಮ ಮೊಬೈಲಿಗೆ ಸೂಕ್ತ ಸಮಯವನ್ನು ಇಡಿ, ಆ ಟೈಮಲ್ಲಿ ನೀವು ಮೊಬೈಲ್ ನೋಡಿ. ಪ್ರತಿ 5-5 ನಿಮಿಷಕ್ಕೂ ಫೋನ್ ಚೆಕ್ ಮಾಡೋದು, ಏನು ವಾಟ್ಸಪ್ ಮೆಸೇಜ್ ಬಂತಾ, ಗೇಮ್ ಆಡೋದಾ, ಏನಾದರೂ ನೋಟಿಫಿಕೇಷನ್ ಬಂತಾ ಅಂತ ನೋಡೋದನ್ನ ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮೈಂಡು ಕೂಲಾಗಿರುತ್ತೆ, ನಿಮ್ಮ ಕಣ್ಣಿಗೂ ಸಹ ಒಂದು ರೆಸ್ಟನ್ನು ಕೊಟ್ಟಂಗಾಗುತ್ತೆ. ಹಾಗೆ ಬ್ರೀತಿಂಗ್ ಎಕ್ಸಸೈಸಸ್ನ ಟ್ರೈ ಮಾಡೋದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನಿಂಬೆ ಹಣ್ಣಿನ ನೀರಿನ ಜೊತೆ ತುಳಸಿ ರಸವನ್ನು ಬೆರೆಸಿ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಉತ್ತಮ ಉಪಾಯವಾಗಿರುತ್ತೆ. ಇನ್ನು ವೆಲ್ತ್ ಬಗ್ಗೆ ನೋಡೋದಾದರೆ, ಕ್ವಿಕ್ ಮನಿ ಟೆಂಪ್ಟೇಷನ್ನ ಅವಾಯ್ಡ್ ಮಾಡಿ. ಬುಧ ಗ್ರಹ ಬಂದುಬಿಟ್ಟು ಈ ತಿಂಗಳು ನಿಮಗೆ ಹೊಸ ದುಡಿಮೆ ಮಾಡುವಂತಹ ಒಂದು ಇನ್ಫಾರ್ಮೇಷನ್ನ ಕೊಡುತ್ತೆ. ಆದರೆ ಡಿಸಿಷನ್ ತೊಗೊಳೋದ್ರಲ್ಲಿ ನೀವು ಕ್ಲಿಯರಾಗಿರಬೇಕು. ಕ್ಯಾಶ್ ಫ್ಲೋ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಆದಷ್ಟು ಸಣ್ಣ ಪುಟ್ಟ ಸೇವಿಂಗ್ ಪ್ಲ್ಯಾನ್ಸ್ನ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು.
ಈ ತಿಂಗಳ ಒಂದು ಬೆಸ್ಟ್ ಅಫರ್ಮೇಷನ್ ಏನಂತ ನೋಡೋದಾದರೆ, ನನ್ನ ಮಾತುಗಳು ಶಕ್ತಿಯುತ, ನನ್ನ ಮನಸ್ಸು ಸ್ಪಷ್ಟ, ನನ್ನ ಮಾರ್ಗ ಬೆಳಗಿನ ಬೆಳಕು. ಈ ಒಂದು ಅಫರ್ಮೇಷನ್ನ ನೀವು ಬೆಳಗಿನ ಜಾವ ಎದ್ದ ತಕ್ಷಣ ನೀವು ಕಣ್ಣು ಬಿಟ್ಟು ಏನು ಮಂತ್ರ ಹೇಳ್ಕೊತೀರಾ, ಶ್ಲೋಕ ಹೇಳ್ಕೊತೀರಾ, ಗುಡ್ ಮಾರ್ನಿಂಗ್ ವೈಬ್ಸ್ ತೊಗೋತೀರಾ, ಆ ಸಣ್ಣ ರೇಸ್ನ ಒಂದು ತೊಗೋತೀರಾ, ಆ ಟೈಮಲ್ಲಿ ಈ ಒಂದು ಅಫರ್ಮೇಷನ್ಸ್ನ ನೀವು ಹೇಳ್ಕೊಂಡು ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಎಸ್ಪೆಷಲಿ ವೆಡ್ನಸ್ಡೇಸ್ ಈ ಒಂದು ಅಫರ್ಮೇಷನ್ಸ್ಗೆ ತುಂಬ ಪವರ್ಫುಲ್ ಎನರ್ಜಿ ಇರುತ್ತೆ. ಸೊ ಇದರಿಂದ ಆಗೋ ಚೇಂಜಸ್ನ ನೀವು ಒಂದು ವೀಕಲ್ಲೇ ಕಾಣ್ತೀರಾ. ಹಾಗೆ ಈ ತಿಂಗಳು ಲಕ್ಕಿ ಡೇಟ್ಸ್ ಯಾವುದಪ್ಪ ಅಂದರೆ ಮೇ 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು. ಫಾಸ್ಟ್ ಕಮ್ಯುನಿಕೇಷನ್ ಆಗಿ ಮಾಡೋವಂಥವ್ರು, ಡೀಲಿಂಗ್ಸ್ ಮಾಡೋವಂಥವ್ರು, ಟೀಚಿಂಗ್ ಫೀಲ್ಡಲ್ಲಿರುವಂಥವ್ರು, ಹಾಗೆ ರೆಸ್ಯೂಮ್ನ ಪ್ರಿಪೇರ್ ಮಾಡೋ ಅಂಥವ್ರು, ಸೇಲ್ಸ್ ಪ್ರೆಸೆಂಟೇಷನ್ ಮಾಡೋ ಅಂಥವ್ರು, ಕ್ಲೈಂಟ್ ಇಂಟರಾಕ್ಷನ್ಗೆ ಪರ್ಫೆಕ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಈ ತಿಂಗಳು ಈ ಡೇಟ್ಸಲ್ಲಿ ಪಾಸಿಟಿವ್ ಆಗಿರುತ್ತೆ, ಸಕ್ಸಸ್ಫುಲ್ಲಾಗಿರುತ್ತೆ. ಈ ಡೇಟ್ಸಲ್ಲಿ ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ನಿಮಗೆ ಒಳ್ಳೆಯದನ್ನು ತಂದುಕೊಡುತ್ತೆ. ಇನ್ನು ಮೇ 9, 18, 27 ಈ ತಾರೀಕುಗಳಲ್ಲಿ ನ್ಯೂಟ್ರಲ್ ಆಗಿರುತ್ತೆ. ಟ್ರಾವೆಲ್ ಮಾಡುವಂಥವ್ರು ಬುಕ್ಕಿಂಗ್ ಮಾಡ್ಕೋಬೋದು ಈ ಡೇಟ್ಸಲ್ಲಿ. ಆನ್ಲೈನ್ ಕೋರ್ಸಸ್ಗೆ ಯಾರಾದರೂ ರಿಜಿಸ್ಟರ್ ಆಗೋವಂಥವ್ರು ಇದ್ದರೆ, ಎನ್ರೋಲ್ ಆಗೋವಂಥವ್ರು ಇದ್ದರೆ, ಪೇಮೆಂಟ್ಸ್ ಮಾಡೋವಂಥವ್ರು ಇದ್ದರೆ ಈ ಡೇಟ್ಸಲ್ಲಿ ನೀವು ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, ಲಾಸ್ ಆಗೋದಿಲ್ಲ. ಇನ್ನು ಈ ತಿಂಗಳು ಲಕ್ಕಿ ಡೇ ಯಾವುದು ಅಂದರೆ ವೆಡ್ನಸ್ಡೇ. ಬುಧ ಗ್ರಹ ಬಂದುಬಿಟ್ಟು ವೆಡ್ನಸ್ಡೇನೇ ಇರುತ್ತೆ, ಅಂದರೆ ಬುಧವಾರ. ಲಕ್ಕಿ ಬಣ್ಣಗಳನ್ನು ನೋಡೋದಾದರೆ ಹಸಿರು, ನೀಲಿ, ಹಾಗೆ ನಿಂಬೆಹಣ್ಣಿನ ಒಂದು ಹಳದಿ ಬಣ್ಣ. ಈ ಬಣ್ಣಗಳನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಫ್ರೀಕ್ವೆನ್ಸಿ ಅಲೈನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈ ತಿಂಗಳ ಒಂದು ಭವಿಷ್ಯವಾಣಿ, ಹಾಗೆ lucky day, lucky dates, lucky colour ನೋಡಿದ್ರಿ. ಈಗ ನಾವು ಕೊಡುವಂತಹ ಪರಿಹಾರಗಳನ್ನು ನೀವು ಸುಲಭವಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು, ನಿಮ್ಮ ಮನೆಯಲ್ಲೇ ನೀವು ಮಾಡ್ಕೋಬೋದು. ಆದಷ್ಟು ಇದನ್ನು ಫಾಲೋ ಮಾಡಿ ನಿಮ್ಮ ಜೀವನದಲ್ಲಿ ಸಕ್ಸಸ್ಗೆ ದಾರಿ ಮಾಡಿಕೊಡುತ್ತೆ. ತುಂಬ ನೋವು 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 ಅಂತ ಅನುಭವಿಸ್ತಾ ಇರೋಂಥವ್ರಿಗೆ ಇದೊಳ್ಳೆ ಮಾರ್ಗಸೂಚಿಯಾಗಿ ವರ್ಕ್ ಆಗತ್ತೆ. ನೀವು ಫಾಲೋ ಮಾಡಬೇಕಾಗತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ ಅಲ್ವಾ? ಫಾಲೋ ಮಾಡೋದ್ರಲ್ಲಿ ಏನಿದೆ ಹೇಳೋದ್ರಿಂದ ದುಡ್ಡು ಖರ್ಚು ಮಾಡೋ ಅಂಥದ್ದು ಇರಲ್ಲ. ಸಿಂಪಲಾಗಿ ಕೊಡುವಂತಹ ಒಂದು ಮಂತ್ರ, ಹೇಳುವಂತಹ ಒಂದು ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ ಲೈಫಲ್ಲಿ ಅದ್ಭುತವಾದ ಚೇಂಜಸ್ನ ನೀವು ಕಾಣೋಕ್ಕೆ ಶುರು ಮಾಡ್ತೀರಾ. ಓಂ ಬುಧಾಯ ನಮಃ ಈ ಒಂದು ಮಂತ್ರವನ್ನು ದಿನಕ್ಕೆ 9 ಸತಿ ಅಥವಾ 23 ಸತಿ ಬುಧವಾರದೊತ್ತು ಹೇಳ್ಕೊಳ್ಳಿ, ಬೆಳಗ್ಗೆ ಹಾಗೂ ಸಂಜೆ. ನಿಮಗೆ ಮೈಂಡ್ ಕ್ಲಾರಿಟಿಯನ್ನು ತಂದುಕೊಡುತ್ತೆ ಈ ಒಂದು ಮಂತ್ರದಿಂದ. ಹಾಗೆ ಪಾಚಿ ಬಣ್ಣದ ತರಕಾರಿಗಳನ್ನು ಬೆಳಗ್ಗೆ ಹೊತ್ತು ದಾನ ಮಾಡೋದ್ರಿಂದ ನಿಮಗೆ ಒಳ್ಳೆ ಸಕ್ಸಸ್ ಕಾಣ್ತೀರಾ. ಪಾಚಿ ಬಣ್ಣ ಅಂದರೆ ಗ್ರೀನ್ ಮೂಂಗ್ ಕಲರ್ ಅಂತ ಕೂಡ ಹೇಳ್ಬೋದು.
ಪಾರ್ಶ್ವವಾಯು ಅಥವಾ ರೆಸ್ಟ್ಲೆಸ್ನೆಸ್ ಇದ್ದರೆ, ನಿಮ್ಮ ಲೈಫಲ್ಲಿ ಏನಾದರೂ ನೀವು ಇದನ್ನು ಫೇಸ್ ಮಾಡ್ತಾಯಿದ್ರೆ, ತುಳಸಿ, ನಿಂಬೆಹಣ್ಣು, ಶುಂಠಿ ಈ ಮೂರು ರಸವನ್ನು ನೀವು ಮಿಕ್ಸ್ ಮಾಡಿಕೊಂಡು ಕುಡಿಬೇಕಾಗತ್ತೆ. ಅಂದರೆ ತುಳಸಿ ಎಲೆಯ ಒಂದು ರಸ, ನಿಂಬೆಹಣ್ಣಿನ ಒಂದು ರಸ, ಶುಂಠಿಯ ಪೇಸ್ಟ್ ಅಥವಾ ಅದರ ಒಂದು ರಸವನ್ನು ಒಂದು ಟೀ ಲೋಟದಷ್ಟು ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಬೇಕಾಗತ್ತೆ ಬೆಳಗ್ಗೆ ಹೊತ್ತು. ಇದರಿಂದ ನಿಮಗೆ ರೆಸ್ಟ್ಲೆಸ್ನೆಸ್ಸು ಕಡಿಮೆ ಆಗುತ್ತೆ. ಹಾಗೆ ನೀವು ಗ್ರ್ಯಾಟಿಟ್ಯೂಡ್ನ ಬರಿಬೇಕಾಗತ್ತೆ. ನಿಮಗೆ ಈ ಇರುವಂತಹ ವಸ್ತುಗಳಿಗಾಗಲಿ, ನೀವು ಸದ್ಯದಲ್ಲಿ ಇರುವಂತಹ ಪರಿಸ್ಥಿತಿಗಾಗಲಿ, ನಿಮಗೆ ಸದ್ಯದಲ್ಲಿ ಸಿಗ್ತಾ ಇರುವಂತಹ ಫೆಸಿಲಿಟೀಸಿಗಾಗಲಿ ನೀವು ಯೂನಿವರ್ಸಿಗೆ ಗ್ರ್ಯಾಟಿಟ್ಯೂಡ್ನ ಬರಿಬೇಕಾಗತ್ತೆ. ಇದನ್ನು ವೆಡ್ನಸ್ಡೇಸ್ ಸ್ಟಾರ್ಟ್ ಮಾಡಿ, ವೆಡ್ನಸ್ಡೇಸ್ ವೆಡ್ನಸ್ಡೇಸ್ ಮಾಡಿ ನಿಮ್ಮ ಗ್ರಹಕ್ಕೆ ಇನ್ನೂ ಬಲವಾದಂತಹ ಶಕ್ತಿ ಬರುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಯಶಸ್ಸನ್ನು ಕಾಣ್ತೀರಾ. ಪ್ರೀತಿಯ ವೀಕ್ಷಕರೇ, ಈ ತಿಂಗಳು ನಿಮ್ಮ ಮಾತು, ನಿಮ್ಮ ಶಬ್ದ, ನಿಮ್ಮ ನಿರ್ಧಾರ ಎಲ್ಲಕ್ಕೂ ಎಕ್ಸ್ಟ್ರಾ ಪ್ರಭಾವ ಇರುತ್ತೆ. ಬುಧ ಗ್ರಹ ನಿಮ್ಮಲ್ಲೇ ಆಗಬೇಕು ಅಂದರೆ ಮೊದಲು ನೀವು ಕಾಮ್ ಆ್ಯಂಡ್ ಕ್ಲಿಯರಾಗಿ ಇರಬೇಕಾಗತ್ತೆ. ಇರೋದನ್ನ ಅಭ್ಯಾಸ ಮಾಡಿಕೊಳ್ಳಿ. ವಿಷಯವನ್ನು ಸರಳವಾಗಿ ಸಮರ್ಪಕವಾಗಿ ಹೇಳುವ ಶಕ್ತಿ ನಿಮ್ಮಲ್ಲಿರತ್ತೆ. ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸು ನಿಮ್ಮಲ್ಲಿ ಅತಿ ಹೆಚ್ಚಿರುತ್ತೆ. ಅದನ್ನು ಬಳಸೋ ರೀತಿ ನಿಮಗೆ ಗೊತ್ತಿರಬೇಕಾಗತ್ತೆ. ಅದು ಯಾವ ಸಮಯದಲ್ಲಿ ಹೇಗೆ ಬಳಸಬೇಕು ಅನ್ನೋದು ಕೂಡ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಈ ಭವಿಷ್ಯವಾಣಿ ನಿಮಗೆ ಯೂಸ್ ಆಗಿದ್ದರೆ Anandasutra ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರೊಂದಿಗೂ ಇದನ್ನು ಹಂಚ್ಕೊಳ್ಳಿ. ನಿಮ್ಮ ಜೊತೆ ಅವರು ಬೆಳೀಲಿ, ಅವ್ರಿಗೂ ಉಪಯೋಗ ಆಗಲಿ, ನೀವು ಬೆಳೀರಿ, ನಿಮಗೂ ಉಪಯೋಗ ಆಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.